ಒಮ್ಮೆಲೆ ಬಂದಿರುವಂತಹ ನೀನು ಮನುಷ್ಯನೋ ಪ್ರಾಣಿಯೋ ಎನ್ನುವುದನ್ನು ಗುರುತಿಸುವುದಕ್ಕೆ ಕೆಲವಷ್ಟು ಸಮಯ ಬೇಕಾಯಿತು.
ನನಗೇ ಗೊತ್ತಾಗ್ಲಿಲ್ಲ ಕೆಲವು ಬಾರಿ, ನಿಮ್ಗೆ ಗೊತ್ತಾಗುದೆ.
ನೀನು ಕೇಳು, ಸಾಧಾರಣ ನೀನು ಎಷ್ಟರಲ್ಲಿದ್ದೀಯ ಈ ವರ್ಷ ಹೇಳು.
ನಮ್ದದಲ್ಲ ವಿಷಯವೇ ಅದಲ್ಲ. ನಾನು ಸಂಬಳ ಕೇಳುವುದು ಯಾಕೆ?
ಯಾಕೆ?
ನಾನು ಬರ್ತೇನೆ.
ಅದದ್ದು
ನಾನು
ಎಲ್ಲಿ ಹೆಡ್ಡೆ ಪುಣ್ಯಾತ್ಮ, ನಾನು ಹೊರಟದ್ದು ಪೇಟೆಗೆ, ಪೇಟೆಗಲ್ಲ.
ಯಾಕೆ? ಹಾ,
ನನಗೆ ನೀನ್ ಜೊತೆ ಬರುವುದರಿಂದ ನನಗೆ ರಗಳೆ ಆಗಬಾರದು. ನಿನ್ನ ಕೆಲಸ ಏನು ಅಂತ ನೀನೇ ನೋಡ್ಕೊಳ್ಬೇಕು ಬಿಟ್ಟು ನಾನೇ ನನ್ನ ಹೊತ್ಕೊಂಡು ತಿರುಗುವ ಹಾಗೆ.
ಆ ಕಲ್ಪನೆ ಕೂಡ ಮಾಡಬೇಡಿ.
ಮತ್ತೆ ವರ್ಷ ಹೊತ್ತಿ ನನ್ನನ್ನು ಕರೆದು ಇದೊಂದು ಮಾಡಿ ಅದೊಂದು ಮಾಡಿ ಇದೊಂದು ಸ್ವಲ್ಪ ಹಿಡ್ಕೊಳ್ಳಿ.
ಯಾರು? ಕಚ್ಚು, ಇನ್ನೂ ಕಚ್ಚು, ಮತ್ತು ಕಚ್ಚು, ಮತ್ತೆ ಮತ್ತೆ ಕಚ್ಚು. ವಿಷ ಜಂತು, ಯಾವ ಕಾರಣಕ್ಕಾದರೂ ನಿನ್ನ ಬುದ್ಧಿಯನ್ನು ನೀನು ಬಿಟ್ಟೀಯ? ಕಾಡಿನ ಮಾರ್ಗದಲ್ಲಿ ಸರ್ವಸ್ವವನ್ನು ಕಳ್ಕೊಂಡು ಏನ್ ಮಾಡಬೇಕು ಅಂತ ತೋಚದೆ ನನ್ನಷ್ಟಕ್ಕೆ ನಾನು ಬರುತ್ತಿರುವಂತಹ ಸಂದರ್ಭ ಹೆಸರು ಹಿಡಿದು ಕೂಗಿತ್ತು ನನ್ನದ್ದು, ನಳ ಚಕ್ರವರ್ತಿ ಬಾ, ನಾನು ಸಾಯ್ತಾ ಇದ್ದೇನೆ, ನನ್ನ ರಕ್ಷಣೆ ಮಾಡು. ಮನುಷ್ಯರಾದವರಿಗೆ ಧರ್ಮ ಅಂತ ಹೇಳಿದ ದೆಸೆಯಿಂದ ದಾಪು ಕಾಲಿಕ್ಕಿ ಓಡಿ ಹೋಗಿ ನೋಡ್ತೇನೆ ಏನನ್ನು, ಬೆಂಕಿಯ ಮಧ್ಯದಲ್ಲಿ ದಹದಹಿಸಿ ಹೋಗಬೇಕಾದಂತ ಕಾರ್ಕೋಟಕ ಸರ್ಪ ಚಲಿಸದ ಪರಿಸ್ಥಿತಿಯಲ್ಲಿ ಅನಾಥ ಆರ್ತ ಸ್ವರದಿಂದ ನನ್ನನ್ನು ಕರೆದದ್ದು. ಅಯ್ಯೋ, ಇನ್ನೇನು ಮಾಡುವುದು, ಕಣ್ಮುಂದೆ ಹೀಗಾಗ್ತದಲ್ಲ ಅಂತ ಲೆಕ್ಕ ಹಾಕಿ ಹೋಗಿ ಕೈಯನ್ನಿಟ್ಟು ಅದನ್ನು ಎತ್ತಿದೆ. ಎತ್ತದ್ದು ಹೌದು ಸ್ವಾಮಿ, ಹೀಗೆ ಅಲ್ಲ, ಏಕ ದ್ವಿತೀಯ ತೃತೀಯ ಹೀಗೆ ದಶದವರೆಗೆ ಲೆಕ್ಕ ಮಾಡ್ತಾವ ಹೆಜ್ಜೆ ಇಡ್ತಾ ಹೋಗು ಅಂತ ಹೇಳ್ತು. ಅದು ಹೇಳ್ತಾನೆ ಇದ್ದಾಗೆ ಒಂದೊಂದೇ ಹೆಜ್ಜೆ ಇಡ್ತಾ ಅದು ಹೇಳಿದಂತೆ ನಾನು ಹೇಳ್ತಾ ಮುಂದೆ ಹೋಗಿ ಹೋಗಿ ಯಾವಾಗ ದಶ ಅಂತ ಹೇಳಿದನ ಆ ಕ್ಷಣಕ್ಕೆ ಆಶ್ರಯವಾಗಿ ಕೈಯಲ್ಲಿ ಅದನ್ನು ನಾನು ಹಿಡ್ಕೊಂಡದ್ದು ತಾನೆ. ಬಾಲವನ್ನು ನನ್ನ ಹಸ್ತಕ್ಕೆ ಒತ್ತಿ ಹೆಡೆಯನ್ನು ಎತ್ತಿ ನನ್ನ ನೆತ್ತಿಗೆ ಅದು ಬಡಿದು ಕಚ್ಚಿ ಬಿಡ್ತಲ್ಲ. ಕಚ್ಚಿತು. ಕಚ್ಚಿದ ಆ ಕ್ಷಣಕ್ಕೆ ಪುರದ್ರೂಪಿಯಾದಂತಹ ನನ್ನ ಈ ದೇಹ ಈ ರೂಪಕ್ಕೆ ಬಂತು. ವಿಕಾರತೆ, ತೇಜಸ್ಸು ಹೋಗಿ ಕಪ್ಪು ಛಾಯೆಯೇ ಎದ್ದು ಕಾಣ್ತಾ ಉಂಟು. ಯಾಕೆ ಹೀಗಾಯ್ತು ಅನ್ನುವುದಾಗಿ ವಿಚಾರ ಮಾಡಿ ದುಷ್ಟ ಜಂತುವೇ ಇಲ್ಲ, ಈ ಕ್ಷಣಕ್ಕೂ ನೀನು ನಿನ್ನ ಬುದ್ಧಿ ಬಿಡ್ಲಿಲ್ಲ ಅಂತ ಹೇಳಿದಾಗ ಅದು ಹೇಳಿದ ಮಾತು ನನಗೆ ಆಶ್ಚರ್ಯ ಆಯ್ತು.
ಏನು?
ಇಲ್ಲಪ್ಪ, ನಿನಗೆ ನಾನು ಅನ್ಯಾಯ ಮಾಡಿದ್ದಲ್ಲ, ನಾನು ನಿನ್ನ ಪಾಲಿಗೆ ಕಾರ್ಕೋಟಕಕ್ಕೆ ಕೆಟ್ಟ ಸರ್ಪವಾಗಿ ಕಚ್ಚಿದ್ದಲ್ಲ, ವರ ಕಾರ್ಕೋಟಕನಾಗಿಯೇ ಕಚ್ಚಿದ್ದೇನೆ. ಚಕ್ರವರ್ತಿಯಾದಂತಹ ನಿನಗೆ ಈ ಸ್ಥಿತಿ ಬಂದಿದೆ ಅಂತ ಆದ್ರೆ ನಿನ್ನ ರೂಪು ಮಾಸಬೇಕು, ಆ ರೂಪು ನಿನಗಿರಬಾರದು, ಯಾರೂ ನಿನ್ನನ್ನು ಗುರುತಿಸಬಾರದು. ಇದು ನಿನಗೆ ವರವೇ ಬಿಟ್ಟರೆ ಇದು ಶಾಪ ಅಲ್ಲ. ಹಾಗಂತ ಈ ರೂಪು ಬೇಡ ಅಂತ ಅನಿಸಿದಾಗ ಇದನ್ನು ಬಿಡುವುದಕ್ಕೆ ದಾರಿ ಉಂಟು ಅಂತ ಪರ್ಯಾಯ ವ್ಯವಸ್ಥೆಯನ್ನು ಹೇಳಿ ವ್ಯವಸ್ಥೆ ಮಾಡಿಕೊಟ್ಟು ಹೋಯಿತು. ಹೌದು ಸ್ವಾಮಿ, ಹೌದು. ನಾನು ಮಾಡಿದ ಪಾಪಕ್ಕೆ ಕಾರ್ಕೋಟಕ ಅಲ್ಲ, ಪ್ರಪಂಚದಲ್ಲಿದ್ದಂತ ಪ್ರತಿಯೊಂದು ವಿಷ ಜಂತುಗಳು ನನ್ನನ್ನು ಕಚ್ಚಬೇಕು, ನನ್ನನ್ನು ಕೊಲ್ಲಬೇಕು. ಯಾಕೆ ಅಂತ ಹೇಳಿದ್ರೆ ನನ್ನನ್ನೇ ನಂಬಿದವಳು ನನ್ನ ಮಡದಿಯಾದಂತಹ ದಮಯಂತಿ. ಎಳಿಸಿಕೊಂಡ್ರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತಾ ಇದೆ. ಧರ್ಮಿಷ್ಠೆ, ಪಾತಿವೃತ್ಯ ಕರ್ಮ ಏನು ಅಂತ ತಿಳ್ಕೊಂಡು ಪತಿಯೇ ಪರದೈವ ಅಂತ ನನ್ನ ಸೇವೆ ಮಾಡಿಕೊಂಡಿದ್ದವಳು. ಎಲ್ಲವರ ಪ್ರೇಮ ಪ್ರೀತಿ ಹಾಗೆ ನಮ್ಮದ್ದಾದದ್ದಲ್ಲ. ಪರಸ್ಪರ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಆಕರ್ಷಣೆಗೆ ತುತ್ತಾಗಿ ಒಲವು ಮೂಡಿದಂಥದಲ್ಲ ನಮ್ಮದ್ದು. ಮುಖವನ್ನು ನೋಡಿದೆ ಹೋದ್ರು ಹಂಸ ಪಕ್ಷಿಗಳಿಂದ ತಿಳಿದು ಪರಸ್ಪರ ಪ್ರೀತಿಸಿದವರು.
ಎಲ್ಲಿವರೆಗೆ ಅಂತ ಹೇಳಿದ್ರೆ, ದೇವಾನು ದೇವತೆಗಳೇ ಅವಳನ್ನು ಬಯಸುತ್ತಿದ್ರು, ಅವರನ್ನು ತಿರಸ್ಕರಿಸಿ ಚಕ್ರವರ್ತಿ ನಳ ನನ್ನ ಸರ್ವಸ್ವ ಅಂತ ತಿಳಿದು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದು ಬಂದಂತ ಪತ್ನಿಯನ್ನು ಏನು ಮಾಡಿದೆ ನಾನು? ಏನು ಮಾಡದೆ ಹೇಳುವುದಕ್ಕಿಂತಲೂ ಯಾಕೆ ಹಾಗೆ ಮಾಡದೆ? ಚಕ್ರವರ್ತಿ ಆದ್ರೂ ಈ ಸ್ಥಿತಿಯಲ್ಲಿದ್ದ ನನಗೆ ಗೊತ್ತುಂಟು ಬಿಟ್ರೆ ಎಲ್ಲರಿಗೂ ಆ ಸತ್ಯ ಗೊತ್ತಿಲ್ಲ. ತಮ್ಮನಾದಂತಹ ಪುಷ್ಕರ ದ್ಯೂತಕ್ಕೆ ನನ್ನ ಆಹ್ವಾನಿಸಿದ. ತಮ್ಮ ಎನ್ನುವಂತಹ ವ್ಯಾಮೋಹದಿಂದಲೇ ಅವಂತ ಕೆಲಸ ಮಾಡಿ ಎನ್ನುವಂಥ ಕಲ್ಪನೆಯೂ ಇಲ್ಲದೆ ಪ್ರೀತಿಯಲ್ಲೇ ನಾನು ಮುಂದಾದದ್ದು. ಸಪ್ತ ವ್ಯಸನದಲ್ಲಿ ಒಂದಾದದ್ದು ದ್ಯೂತ. ಕ್ಷಾತ್ರಿಯ ಪಂಥಕ್ಕನುಗುಣವಾಗಿ ಒಮ್ಮೆ ಅವರು ಆಹ್ವಾನ ಕೊಡ್ತಾರೆ ಅಂತ ಅದನ್ನು ತಿರಸ್ಕರಿಸುವ ಸ್ಥಾನದಲ್ಲಿ ನಾವಿಲ್ಲ. ಕ್ಷಾತ್ರಿಯ ಪಂಥ ಎನ್ನುವ ನೆಲೆಯಲ್ಲೇ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಭಾವಿಸಿ ದ್ಯೂತವನ್ನು ಪ್ರಾರಂಭಿಸಿದ್ದು ಹೌದು. ಅವನ ಜೊತೆಯಲ್ಲಿ ಒಬ್ಬ ಬ್ರಾಹ್ಮಣ ನಂಬುತ್ತೆ. ದ್ಯೂತ ಆಡುವಂತ ಸಂದರ್ಭ ಈಚೆಯಿಂದ ಆಚೆ ಹಾಕ್ತಾನೆ, ಆಚೆಯಿಂದ ಆಚೆ ಈಚೆ ಹಾಕ್ತಾನೆ. ಕಾಲು ಸರಿ ಇಲ್ಲದೆ ಹೋದ ಕುಂತಗಾಲ ಬ್ರಾಹ್ಮಣ. ಅಂತೂ ಸರ್ವಸ್ವವನ್ನು ಕಳ್ಕೊಂಡೆ, ಎಲ್ಲವನ್ನೂ ಕಳ್ಕೊಂಡೆ. ಎಲ್ಲವನ್ನೂ ಕಳ್ಕೊಂಡಂತ ನಾನು ಹೆಂಡತಿಯನ್ನು ಕೂಡಿಕೊಂಡು ಕಾಡು ಮಾರ್ಗದಲ್ಲಿ ಬರ್ತಾ ಇದ್ದೆ. ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವಳ ತವರು ಮನೆಗೆ ಹೋಗುವಂತ ದಾರಿಯನ್ನೆಲ್ಲ ನಾನು ತೋರಿಸಿದ್ದೇನೆ ಸ್ವಾಮಿ. ಎಲ್ಲಿವರೆಗೆ ಬೆನ್ನು ಬಿಡಲಿಲ್ಲ ಅಂತ ಆದ್ರೆ ಸ್ನಾನಕ್ರಿಯೆಗಳು ಮೇಲೆ ಬರುವವರೆಗೆ ಇದ್ದ ಬಟ್ಟೆಯೂ ಇಲ್ಲ. ಮಾನ ಮುಚ್ಚಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಹೆಂಡತಿ ಉಟ್ಟಂತ ಸೀರೆಯಲ್ಲೇ ಅರ್ಧ ಹರಿದು ಕೊಟ್ಟವಳು, ಅದನ್ನೇ ಸುತ್ತಿಕೊಂಡವ ನಾನು. ನನ್ನನ್ನೇ ನಂಬಿ ನನ್ನ ತೊಡೆಯ ಮೇಲೆ ಮಲಗಿದಂತಹ ಸಂದರ್ಭಕ್ಕೆ ಘೋರವಾದ ಕಾಂತಾರದ ಮಧ್ಯದಲ್ಲಿ ಅವಳನ್ನು ನಾನು ಬಿಟ್ಟು ಬಂದಿದ್ದೇನೆ. ಬಿಟ್ಟು ಬರುವ ನನ್ನ ಉದ್ದೇಶ ಏನು ಅಂತ ನಿಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ. ನಾನು ಮಾಡಿದ ಪಾಪಕ್ಕೆ ಕಷ್ಟವೋ ಸುಖವೋ ಅನುಭವಿಸಬೇಕಾದ ನಾನು. ಅಬಲೆ ಆದಂತ ಅವಳು ಬಾಲ್ಯದಿಂದಲೂ ಸುಖದಲ್ಲೇ ಬೆಳೆದವಳು. ಅವಳು ಅನುಭವಿಸಬಾರದು ನನ್ನ ಒಟ್ಟಿಗೆ. ಹೇಗಾದ್ರೂ ಮಾಡಿ ಅವಳು ತವರು ಮನೆ ಸೇರ್ಕೊಳ್ಳಿ ಎನ್ನುವಂತ ಉದ್ದೇಶವನ್ನಿಟ್ಟು ಮೊದಲೇ ನಾನು ಅವಳಿಗೆ ಬರುವಾಗ ಅಲ್ಲಿಗೆ ಹೋಗುವ ದಾರಿ ಪ್ರತಿಯೊಂದು ತೋರಿಸಿದ್ದು ಅದಕ್ಕೆ. ಹಾಗೆ ನಾನು ಬಂದೆ, ಅವಳನ್ನು ಬಿಟ್ಟು ಬರ್ತಾ ಇರುವಾಗ ಇಷ್ಟು ಪ್ರಕರಣ ನಡೆದು ಹೋಯಿತು. ಒಂದು ಲೆಕ್ಕದಲ್ಲಿ ಅನುಕೂಲವೇ ಆಯ್ತು ಅದು. ಹಾಗಿದ್ರೆ ಹೋಗಬೇಕಾದ್ದು ಎಲ್ಲಿಗೆ? ಅದೇ ವಿಚಾರ ಮಾಡ್ತಾ ಇದ್ದೇನೆ. ಎಲ್ಲೆಲ್ಲೋ ಹೋಗಿ ಸೇರಿಕೊಳ್ಳುವುದಲ್ಲ, ಹಾಗಿದ್ರೆ ಸೇರಬೇಕಾದ್ದು ಎಲ್ಲಿಗೆ? ಋತುಪರ್ಣ ನನ್ನ ಆತ್ಮೀಯ ಅಯೋಧ್ಯೆಯ ದೊರೆ, ಅವನತ್ತ ಸಾಕ್ತೇನೆ ಬಿಟ್ಟರೆ ಬೇರೆ ದಾರಿ ಇಲ್ಲ. ನೋಡೋಣ.
ಜನರೆಲ್ಲರೂ ಗುರುತಿಸಿದ್ದು ನನ್ನನ್ನ ಹಾಗೆ ಅದೇ ರೀತಿಯಲ್ಲಿ ಹಾಡಿ ಹೊಗಳಿದರು. ಬಹುಶಃ ಈ ನಾಡಿನ ಹಿರಿಮೆ, ನನ್ನ ಆಡಳಿತದಲ್ಲಿ ನಾನು ಕಂಡುಕೊಂಡಿರುವಂತಹ ಜಾಗ್ರತೆ ಅದಕ್ಕೆಲ್ಲ ಕಾರಣವಾಗಿರಬಹುದು. ಯಾವ ಯೋಧನಿಂದಲೂ ಜಯಿಸುವುದಕ್ಕೆ ಅಸಾಧ್ಯವಾದಂತಹ ನಾಡು ಯಾವುದು ಕೇಳಿದ್ರೆ ಅದು ನಮ್ಮ ಅಯೋಧ್ಯೆ. ಹಾಗಾಗಿ ಜನ ಗುರುತಿಸಿದ್ದು ಅಲ್ಲಿಯ ದೊರೆ ಋತುಪರ್ಣ. ಸಂಸ್ಕಾರ ಸಂಬಂಧಗಳಿಗೆ ಬೆಲೆ ಬರುವುದಿದ್ರೆ ಅದು ನಮ್ಮ ನಾಡಿನಲ್ಲಿ ಅಯೋಧ್ಯೆಯಲ್ಲಿ. ಆದ್ದರಿಂದಲೇ ಜನ ಗುರುತಿಸಿದ್ದು ಅಲ್ಲಿಯ ದೊರೆ ಋತುಪರ್ಣ. ಯಾವುದೇ ಕಾರಣಕ್ಕಾಗಿ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಯಿಂದಲೇ ಬದುಕನ್ನು ಸಾಗಿಸುತ್ತಾ ಇರುವಂತಹ ನಾಡು ಯಾವುದು ಕೇಳಿದ್ರೆ ಅದು ಅಯೋಧ್ಯೆ. ಹಾಗಾಗಿ ಅಲ್ಲಿಯ ದೊರೆ ಋತುಪರ್ಣ. ಯಾವುದೇ ಕಾರಣದಿಂದಲಾಗಿಯೂ ಧರ್ಮದ ಮಾರ್ಗವನ್ನ ಬಿಡದೆ ಸತ್ಯದಲ್ಲಿ ದೇವರಲ್ಲಿ ನಂಬುಗೆಯನ್ನು ಇರಿಸಿ ತನ್ಮೂಲಕವಾಗಿ ಬದುಕನ್ನು ಸಾರ್ಥಕಗೊಳಿಸಿಕೊಂಡ ನಾಡು ಯಾವುದು ಕೇಳಿದ್ರೆ ಅದು ಅಯೋಧ್ಯೆ. ಅಲ್ಲಿಯ ದೊರೆ ಋತುಪರ್ಣ. ಈ ರೀತಿಯಾಗಿ ಜನರಲ್ಲೂ ಕೊಂಡಾಡಿದ್ದಾರೆ. ಸೂರ್ಯವಂಶೀಯನಾಗಿ ಆಡಳಿತದಲ್ಲಿ ವಿಶಿಷ್ಟತೆಯನ್ನು ವಿಶೇಷತೆಯನ್ನು ತೋರ್ಪಡಿಸುವುದರ ಮೂಲಕವಾಗಿ ಜನರ ಪಾಲಿಗೆ ಆದರ್ಶಮಯವಾದಂತಹ ಬದುಕನ್ನು ಸಾಗಿಸಿದವ ಓಲಗ ಶಾಲೆಯನ್ನು ಸೇರಿದ್ದಾಗಿದೆ. ವಿಶೇಷತೆ
ನಿಲ್ಲದೆ ಯಾಜಕರಂತರಿ ಬರುತ್ತಿರೆ ನೋಡಿದರ ಪರಾಪನ.
ಅಯ್ಯ,
ಎಲ್ಲಿ ನಿನಗೆ ಎಲ್ಲಿ ನಿನಗೆ ಆರಲು ಪೂರ್ವದೊಳ್ ಎಲ್ಲಿ ಎನ್ನುತ್ತ ಪೂರ್ವದೊಳ್ ಎಲ್ಲಿ ಎನ್ನುತ್ತ ವಂದಿಸ ಭಟತೋಗಿ ಹೇಳಲು ಸುರಿದ ಮೆಲ್ಲನೆ ವಂದಿಸುವ ಎಲ್ಲಿ ನಿನಗೆ
ಆಶ್ಚರ್ಯ ಆಗಿ ಹೋಯಿತು.
ಏನು?
ಸಭಾಸ್ಥಾನವನ್ನ ಸೇರಿ ರಾಜಕೀಯವಾಗಿ ಮಾಡಿ ಪೂರೈಸಬೇಕಾದಂತಹ ಕಾರ್ಯವನ್ನೆಲ್ಲ ಪೂರೈಸಿ ವಿಶೇಷತೆಯ ಪ್ರತೀಕ್ಷೆಯಲ್ಲಿ ನಾನಿದ್ದವ. ಆ ಸಂದರ್ಭಕ್ಕೆ ಸರಿಯಾಗಿ.
ಹಾ
ನಿನ್ನ ಆಗಮನ ಇಲ್ಲಿಗಾದದ್ರಿಂದಲೇ ಆಶ್ಚರ್ಯಚಕಿತನಾಗಿ ಹೋದೆ.
ಹಾ ಯಾಕೋ?
ಒಮ್ಮೆಲೆ ಬಂದಿರುವಂತಹ ನೀನು ಮನುಷ್ಯನೋ ಪ್ರಾಣಿಯೋ ಎನ್ನುವುದನ್ನು ಗುರುತಿಸುವುದಕ್ಕೆ ಕೆಲವಷ್ಟು ಸಮಯ ಬೇಕಾಯಿತು.
ನನಗೇ ಗೊತ್ತಾಗ್ಲಿಲ್ಲ ಕೆಲವು ಬಾರಿ, ನಿಮ್ಗೆ ಗೊತ್ತಾಗುದೆ.
ಆದರೂ ಇರ ಸರಿಕೆಯಿಂದ ನಿನ್ನದ್ದಾಗಿರುವಂತಹ ಚಲನವಲನದಿಂದ ಮನುಷ್ಯ ನೀನು ಹೌದು ಎನ್ನುವುದು ಅರ್ಥ ಆಗಿದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಯ್ಯ, ಎಲ್ಲಿಂದ ಬಂದವ ನೀನು? ಯಾವ ಕಾರಣಕ್ಕಾಗಿ ನಮ್ಮ ಸಭೆಯನ್ನು ಸೇರಿದವ?
ಹ್ಮ್
ಇಲ್ಲಿಗೆ ಬರುವುದಕ್ಕಿಂತಲೂ ಪೂರ್ವದಲ್ಲಿ ನೀನು ಎಲ್ಲಿದ್ದವ? ನನ್ನಿಂದ ಏನು ನಿನ್ನ ಅಪೇಕ್ಷೆ ಹೇಳು.
ಸ್ವಾಮಿ.
ನಿಷಧ ಪುರಾಧಿಪ ಶಶಿ ವಂಶ ಜನಳ ಅಸಮ ಪರಾಕ್ರಮನು. ನಿಷಧ ಪುರಾಧಿಪ ಶಶಿವಂಶ ಜನಳ, ನಿಷಧ ಪುರಾಧಿಪ, ನಿಷಧ ಪುರಾಧಿಪ ಶಶಿವಂಶ ಜನಳ ಅಸಮ ಪರಾಕ್ರಮನು. ನಳ ಅಸಮ ಪರಾಕ್ರಮನು. ಕುಶಲದೊಳ ಆತನ ಸಾವಿರ ಕುದುರೆಗೆ, ಕುಶಲದೊಳಾತನ ಸಾವಿರ ಕುದುರೆಗೆ ಅಧಿಕಾರಿಯು ನಾನು, ಕುದುರೆಯ ಅಧಿಕಾರಿಯು ನಾನು. ಕುಶಲದೊಳಾತನ ಸಾವಿರ ಕುದುರೆಗೆ ಅಧಿಕಾರಿಯು ನಾನು. ನಳ ಅಸಮ ಪರಾಕ್ರಮನು.
ಸ್ವಾಮಿ, ನಿಷಧರ ದೊರೆ ನಳಚಕ್ರವರ್ತಿಗಳು ಅಸಮ ಪರಾಕ್ರಮಿಗಳು.
ಹ್ಮ್ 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 ಆ
ಅದನ್ನು ಬಹುಶಃ ನಾನು ನಿಮಗೆ ಹೇಳಬೇಕಾದ ಅಗತ್ಯ ಇಲ್ಲ, ತಮಗೂ ತಿಳುವಳಿಕೆಗಿದ್ದಂತ ವಿಷಯ.
ಹ್ಮ್ ಗೊತ್ತಿತ್ತು.
ಆದರೆ ಅಂತ ಚಕ್ರವರ್ತಿಯ ನಳನ ಆಶ್ರಯದಲ್ಲಿ 1000 ಕುದುರೆಯ ಸರದಾರನಾಗಿದ್ದವ ನಾನು.
ಆ ಆ ಆ
ಆ ಕೆಲಸಕ್ಕಿದ್ದವ ಇವತ್ತೆಲ್ಲ ಬಿಟ್ಕೊಂಡು ಇಲ್ಲಿ ಬರ್ಬೇಕಾಗಿ ಬಂತು.
ಆ ಅಯ್ಯ, ನಳಭೂಪತಿಯಲ್ಲಿ ಕುದುರೆಯ ಕೆಲಸಗಾರನಾಗಿ, ಕುದುರೆಯಗಳ ಸರದಾರನಾಗಿ ಕಾಲವನ್ನು ಕಳೆದವ ನೀನು.
ಹಾ ಹಾ ಹೌದು ಸ್ವಾಮಿ.
ನಳಚಕ್ರವರ್ತಿಯ ಕುರಿತಾಗಿ ಮತ್ತೊಬ್ಬರಲ್ಲಿ ಕೇಳಿ ತಿಳಿಯಬೇಕಾದಂತ ಅನಿವಾರ್ಯತೆ ನಮಗೇನೂ ಇಲ್ಲ.
ಹಾ
ಅವನ ಯೋಗ್ಯತೆ ಏನು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡವ.
ಹಾ
ಆದ್ರೆ ಆಶ್ಚರ್ಯ ಅಂದ್ರೆ ನಳಚಕ್ರವರ್ತಿಯ ಜೊತೆಯಲ್ಲಿರುವಂತಹ ನೀನು ಅವನನ್ನ ಹೊರತುಪಡಿಸಿ ಇಲ್ಲಿಗೆ ಬರುವುದಕ್ಕೆ ಕಾರಣ ಏನು ಅಂತಿಲ್ವ?
ಏನು ಹ್ಮ್ ಏನ್
ವಿಷಮರತ್ನಗಳಾಡಿ ಸೋತು ಸಕಲವಾ.
ಹೌದು,
ವಿಷಮ
ಹಾ,
ಘೋರ ಕಾಂತಾರದತ್ತ ಮುಖ ಮಾಡಿ ಹೋಗ್ಬಿಟ್ರು. ಹೋದ್ರು ಸ್ವಾಮಿ.
ಅಂದ್ರೆ ಎಲ್ಲವನ್ನೂ ಕಳಕೊಂಡು ಎಲ್ಲವನ್ನೂ ತ್ಯಜಿಸಿ ಕಾಂತಾರದತ್ತ.
ಆ ನಿರ್ಗತಿಕರಾಗಿ
ಹೊರಗರಾಗನದರ ಚಕ್ರವರ್ತಿ ವಿಧಿಯಾದುದೇ ಎಂದು ಗರಗರ ಘನಧರ ಚಕ್ರವರ್ತಿಗೆ ಈ ವಿಧಿಯಾದುದೇ ಎಂದು ಮರುಗುತನೀತನ ಶಪಾಶ್ವದೊಳಗೆ ಮಾಡಿರತ ಒಂದು ಹರನೇ.
ಏನಿದು? ಏನ್? ಅಯ್ಯ ಹರನೇ, ಶಿವನೇ, ಶಂಕರನೇ, ಎಂತಹ ದುರ್ವಾರ್ತೆಯನ್ನ ಕೇಳುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಇದೆಂತಹ ಕರ್ಣ ಕಠೋರವಾದಂತಹ ನುಡಿಗಳು.
ಹೌದು.
ಇಲ್ಲಿಯವರೆಗೆ ನಳಚಕ್ರವರ್ತಿಯಲ್ಲಿ ಕುದುರೆಯ ಸರದಾರನಾಗಿ ಕಾಲವನ್ನ ಕಳೆದವ ನೀನು.
ಹಾ ಹಾ
ಒಬ್ಬ ಧರ್ಮಾತ್ಮನು ಸತ್ಯನಿಷ್ಠನೂ ಆಗಿರುವಂತಹ ನಳಚಕ್ರವರ್ತಿಯ ಜೊತೆಯಲ್ಲಿ ಕೆಲಸಗಾರನಾಗಿ ನೀನಿದ್ದವ ಎನ್ನುವ ಕಾರಣಕ್ಕಾಗಿ ನಿನ್ನ ಮೇಲೆ ಅಭಿಮಾನ ಹೆಚ್ಚಾದದ್ದು.
ಹಾ ಹಾ.
ಯಾವಾಗಲೂ ಹಾಗೆ ಒಬ್ಬ ಧರ್ಮಿಷ್ಠನಾದಂತಹ ದಾತಾರನಲ್ಲಿ, ನೇತಾರನಲ್ಲಿ ಕೆಲಸಕ್ಕಿದ್ದವನಾದರೂ ಅವನಿಗೊಂದು ಮಹತ್ವಿಕೆ ಎನ್ನುವುದು ಬರ್ತದೆ. ಇಂಥವರ ಜೊತೆಯಲ್ಲಿದ್ದವ ಎನ್ನುವ ಕಾರಣಕ್ಕಾಗಿ ಧರ್ಮಾತ್ಮನಾದಂತಹ ನಳಚಕ್ರವರ್ತಿಯ ಜೊತೆಯಲ್ಲಿ ಕಾಲವನ್ನು ಕಳೆಯುತ್ತಾ ಇರುವಂತಹ ನೀನು ಆಡಿರುವ ಈ ಮಾತನ್ನ ಕೇಳಿದ್ರೆ ಒಳ್ಳೆಯವರಿಗಿದು ಕಾಲ ಅಲ್ಲ ಎನ್ನುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸತ್ಯದಿಂದಲೇ ಧರ್ಮದಿಂದಲೇ ಕಾಲವನ್ನ ಕಳೆದಿರುವಂತಹ ನಳಚಕ್ರವರ್ತಿ ದ್ಯೋತದಿಂದ ಎಲ್ಲವನ್ನೂ ಕಳೆದುಕೊಂಡು ಕಾಡು ಪಾಲಾಗಬೇಕಾದಂತಹ ಪರಿಸ್ಥಿತಿ ಒದಗಿ ಬಂತು ಅಂತಾದ್ರೆ ಇನ್ನೆಲ್ಲಿ ಸತ್ಯಕ್ಕೆ ಬೆಲೆ, ಧರ್ಮಕ್ಕೆ ಬೆಲೆ?
ನೋಡಿ, ನಿಜವಾಗಿ ಏಕಾಂಗಿಯಾಗಿ ಪುಣ್ಯಾತ್ಮ ಎಲ್ಲವನ್ನೂ ತೊರೆದು ಎಲ್ಲವನ್ನೂ ಇದ್ದವ ಕಳ್ಕೊಂಡು ಹೋಗಿಯೇ ಬಿಟ್ಟ. ಅವ್ರು ಆ ಕಡೆ ಹೋದ್ರೆ ಇಲ್ವಾ ವಿಚಾರ ಮಾಡಿದೆ.
ನೀನು ಏನು?
ನಿಜವಾಗಿ ನಮ್ಮ ಚಕ್ರವರ್ತಿ ನಳರಿಗೆ ಯಾರು ಯಾರು ಹೇಗೆ ಸಂಬಂಧ, ಯಾರು ಆತ್ಮೀಯವಾಗಿದ್ದವರು ಎಲ್ಲವನ್ನೂ ತಿಳ್ಕೊಂಡವ ನಾನು.
ಹ್ಮ್ ಹ್ಮ್ ಆ
ಯಾಕೆಂದ್ರೆ ಅವರ ಸ್ವಲ್ಪ ಹೊರಗೆ ಇದ್ದ ಕಾರಣ ಆಗ ವಿಚಾರ ಮಾಡಿದೆ.
ಆ ಹ್ಮ್
ಚಕ್ರವರ್ತಿಗಳು ಕಾಡಿಗೆ ಹೋದ್ರಲ್ಲ, ಕಾಡಿಗೆ ಹೋಗುವ ಬದಲು ಎಲ್ಲಾದ್ರೂ ಅವ್ರ ಆತ್ಮೀಯರಿದ್ದಲ್ಲಿ ಹೋದದ್ದೇ ಹೋದು ಅಂತ ಆದ್ರೆ ಖಂಡಿತಕ್ಕೂ ತೊಂದರೆ ಇರಲಿಲ್ಲ.
ಹ ಆ ಆ ಹ್ಮ್ ಹ್ಮ್ ಹ್ಮ್
ಆದ್ರೆ ಏನ್ ಮಾಡೋಣ, ಸ್ವಾಭಿಮಾನಿ, ಲಕ್ಷೋಪಲಕ್ಷ ಜನರಿಗೆ ಅನ್ನ ಆಶ್ರಯ ಕೊಟ್ಟಂತ ಆತ ಮತ್ತೊಂದು ಕಡೆಗೆ ಹೋಗಿ ಆಶ್ರಯ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ಆ ಹ್ಮ್
ಆ ಪುಣ್ಯಾತ್ಮನಿಗೆ ಆ ಮುಖ ತಕೊಂಡು ಅವರ ಆತ್ಮೀಯರು ಯಾರಿದ್ದಾರೋ ಅವರಿಗೆ ಅವರಿದ್ದಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಆ ಸರಿ.
ಅವ್ರು ಹಾಗಾಗಿ ಆ ಕಡೆಗೆ ಹೋದ್ರು, ಆ ಮುಖ ತಕೊಂಡು.
ಆ ಆ
ನಾ ಈ ಮುಖ ತಕೊಂಡು ಈ ಕಡೆಗೆ ಬಂದೆ.
ನನಗದೇ ಆಶ್ಚರ್ಯ ಆದ.
ಏನು?
ನಳಚಕ್ರವರ್ತಿ ಎಲ್ಲವನ್ನೂ ಕಳೆದುಕೊಂಡು ಕಾಡು ಪಾಲಾದ, ನೀನು ಈ ಕಡೆಗೆ ಬಂದೆ.
ಹಾ ಹಾ,
ಹಾಗಾದ್ರೆ ನೀನು ಅಲ್ಲಿಂದ ಹೊರತುಪಡಿಸಿ ಇಲ್ಲಿಗೆ ಬರುವುದಕ್ಕೆ ಉದ್ದೇಶ ಏನು?
ನಾನು ತಿಳಿದ ಸತ್ಯ, ಚಕ್ರವರ್ತಿ ನಳರ ಹೇಗೆ ಧರ್ಮಿಷ್ಠರೋ ಸತ್ಯವಂತರೋ ಅಂತೆ ಮತ್ತು ವಿಚಾರ ಮಾಡುತ್ತಿದ್ರೆ ಯಾರಿದ್ದಾರೆ ಎನ್ನುವುದಾಗಿ ಅವ್ರು ಹೇಳಿದ ಪ್ರಕಾರವೇ ನನ್ನ ತಲೆ ಹೋದದ್ ನೀವು.
ಏನು? ಆ ಆ ಹ
ನೀವೆಂತವ್ರು ಎನ್ನುವಂತ ಸತ್ಯ ನನಗೂ ಗೊತ್ತಿತ್ತು.
ಓ ಹ್ಮ್
ಹಾಗಾಗಿ ಅಂಥವ್ರ ಒಟ್ಟಿಗಿದ್ದಂತ ನಾನು ಇನ್ನು ಮುಂದೆ ಇದ್ರೆ ಇಂಥವ್ರ ಒಟ್ಟಿಗೆ ಇರ್ಬೇಕು ಅಂತ ಲೆಕ್ಕ ಹಾಕಿ ಬೇರೆ ಗತಿ ಇಲ್ಲದೆ ನಾನು ಇಲ್ಲಿಗೆ ಬಂದೆ.
ಆ ಆ ಆ ಆ
ದಯವಿಟ್ಟು ನನಗೇನಾದ್ರೂ ಒಂದು ಆಶ್ರಯ ಕೊಡ್ಬೇಕು.
ಆಲೋಚಿಸಬೇಕಾದದ್ದಿಲ್ಲ.
ಹಾ
ದಿನ ದಿನಕ್ಕೆ ದಿನ ದಿನಕ್ಕೆ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ನಮ್ಮಿಂದ ಆಶ್ರಯವನ್ನು ಪಡೆದು ಬದುಕನ್ನು ಕಟ್ಟಿಕೊಳ್ಳುವವರು ಅದೆಷ್ಟೋ ಜನರಿದ್ದಾರೆ.
ಹಾ ಹಾ
ಲಕ್ಷೋಪಲಕ್ಷ ಸಂಖ್ಯೆಯ ಜನರಿರುವಾಗ ನೀನೊಬ್ಬ ನಮಗೇನು ಹೆಚ್ಚಾಗುವುದಿಲ್ಲ. ಆದೀತು, ಆ ನಳನ ಕುರಿತಾದಂತಹ ಗೌರವ ಭಾವದಿಂದ ಅವನ ಜೊತೆಯಲ್ಲಿ ನಿಷ್ಠಾವಂತನಾಗಿ ನೀನು ಇಷ್ಟು ವರ್ಷ ಕಾರ್ಯವನ್ನ ಎಸಗಿದವ ಎನ್ನುವ ಅಭಿಮಾನದಿಂದ ನಿನಗೆ ನಾನು ಆಶ್ರಯ ಕೊಡ್ತೇನೆ.
ಹ್ಮ್
ನಮ್ಮ ಜೊತೆಯಲ್ಲೇ ನೀನು ಉಳಿದುಕೊಳ್ಳಬಹುದು.
ಧನ್ಯೋಸ್ಮಿ.
ಹ, ಏನು?
ಆದ್ರೆ ಒಂದುಂಟು, ನಾವು ಎಲ್ಲೇ ಹೋದ್ರು ಎಲ್ಲೇ ಇದ್ರೂ ನಿಮಗೂ ದೊಡ್ಡ ಮನಸ್ಸಿರಬಹುದು, ನಿಮ್ಮಲ್ಲೂ ಆಶ್ರಯದಾತರು ಬಹಳ ಇರಬಹುದು.
ಆ ಆ ಹ ಹ್ಮ್ ಹ್ಮ್
ಆದರೆ ಒಬ್ಬ ಮನುಷ್ಯನಾದವ ಯಾವುದೇ ಕಾರಣಕ್ಕೂ ಧರ್ಮಕ್ಕೂ ಕೂತು ತಿನ್ನಬಾರ್ದು.
ಆ ಹ್ಮ್ ಹ ಹ
ಹಾಗಾಗಿ ದಯವಿಟ್ಟು ನನಗೇನಾದ್ರೂ ಒಂದು ಕೆಲಸ ಕೊಡಿ.
ಸ್ವಲ್ಪ ಸುಮ್ಮನಿರ್ತೀಯ.
ಆ
ಏನೋ ಔದಾರ್ಯದಿಂದ ನಳನ ಮೇಲಿರುವ ಅಭಿಮಾನದಿಂದ ನಿನಗೆ ನಾನು ಆಶ್ರಯ ಕೊಡುವುದಕ್ಕೆ ಮುಂದಾದದ್ದು.
ಆ
ನೀನು ನೋಡಿದ್ರೆ ಕೆಲಸ ಕೇಳ್ತಾ ಇದ್ದೀಯ.
ಹೌದು,
ಈಗ ನಿನ್ನನ್ನು ನೋಡಿದ್ರೆ ನಿನಗೆ ಕೆಲಸ ಮಾಡ್ಲಿಕ್ಕೆ ಕೆಲವರು ಬೇಕಾದೀತು, ನಿನ್ನ ಕೆಲಸಕ್ಕೆ.
ನನ್ನ ಕೆಲಸಕ್ಕೆ
ಅಂತದ್ರಲ್ಲಿ ನಿನಗೆ ನಾವಿಲ್ಲಿ ಯಾವ ಕೆಲಸ ಕೊಟ್ಟು ನೋಡುವುದು ಹೇಳು?
ಅದ್ರ ಬಗ್ಗೆ ತಲೆ ಬಿಸಿ ಬೇಡ.
ಯಾಕೆ?
ಹೊಸದಾಗಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇಲ್ಲ.
ಆ
ಮತ್ತೆ ಅದು ಕಲಿಯುವುದು ಯಾಕೆ?
ಆ
ನಾನು ಕಲ್ತದ್ದೇ ಅಂತ ಉಂಟಲ್ಲ.
ಯಾವುದು?
ಅಲ್ಲಿ 1000 ಕುದುರೆ ಸರದಾರನಾಗಿದ್ದೆ ಅಂತ ಹೇಳಿದ್ನಲ್ಲ.
ಆ
ಚಕ್ರವರ್ತಿಗಳು ಗ್ರಹಿಸದೇ ಇರ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಕುದುರೆ ಕೆಲಸದಲ್ಲಿ ಎತ್ತದ ಕೈ.
ಹ್ಮ್
ಹಾಗಾಗಿ ದಯವಿಟ್ಟು ಇಲ್ಲೂ ಅಂಥದ್ದೇನಾದ್ರೂ ಕೆಲಸ ಕೊಡಿ.
ಆ ಹೊಸದಾದಂತಹ ಉದ್ಯೋಗವನ್ನು ನಾವು ಕೊಟ್ಟು ನಿನಗೆ ಮಾಡುವುದಕ್ಕೆ ಮತ್ತೆ ಹೊಸದಾಗಿ ಅಭ್ಯಾಸ ಮಾಡಬೇಕು.
ಹಾ ಹಾ ಹಾ
ಇದಾದ್ರೆ ನಿನಗೆ ಅಭ್ಯಾಸ ಇರುವುದು.
ಇದ್ದದ್ದು.
ನೀನಲ್ಲಿ 1000 ಕುದುರೆಯ ಸರದಾರ, ನಳಚಕ್ರವರ್ತಿಯ ಯೋಗ್ಯತೆ.
ಹಾ ಹಾ
ನಮ್ಮಲ್ಲಿ ಅಷ್ಟೆಲ್ಲ ಕುದುರೆಗಳಿಲ್ಲ.
ಹಾ
ನಮ್ಮಲ್ಲಿರುವುದು ಕೇವಲ 100 ಕುದುರೆ ಮಾತ್ರ.
ಹಾ
ಆ 100 ಕುದುರೆಯನ್ನು ನೋಡಿಕೊಳ್ಳುವುದಕ್ಕೆ ಆ ಕುದುರೆಗಳ ಸರದಾರನಾಗಿ ನಿನ್ನನ್ನು ನಿಯಮಿಸ್ತೇನೆ.
ಧನ್ಯೋಸ್ಮಿ.
ಹಾಗಾದ್ರೆ
ತಡೀರಿ, ವ್ಯವಹಾರ ಮುಗಿಲಿಲ್ಲ.
ಮತ್ತೆ ಇದನ್ನು ಹೊರತುಪಡಿಸಿ ಬೇರೆ ವ್ಯವಹಾರ ಉಂಟಾ?
ಸಂಬಳ ಎಷ್ಟು ಕೊಡ್ತೀರಿ
ಕುದುರೆಯ ಕೆಲಸ ಮಾಡಿದವನಿಗೆ ಆಶ್ರಯ ಕೊಟ್ಟದ್ದಲ್ಲದೆ ಸಂಬಳ.
ನನಗೆ? ಹೌದಾ? ಯಾಕೆ ಕೇಳಿದೆ ಅಂತ ತಿಳ್ಕೊಳ್ಳಿ.
ನೀನು ಕೇಳು, ಸಾಧಾರಣ ನೀನು ಎಷ್ಟರಲ್ಲಿ ಇದ್ದೀಯ ಈ ವರ್ಷ ಹೇಳು.
ನಮ್ದದಲ್ಲ ವಿಷಯವೇ ಅದಲ್ಲ.
ಆ ಹ್ಮ್
ನಾನು ಸಂಬಳ ಕೇಳುವುದು ಯಾಕೆ?
ಯಾಕೆ?
ಅದೊಂದು ಗುಟ್ಟುಂಟು ಅದರಲ್ಲಿ.
ಏನು?
ಯಾವುದೇ ಕಾರಣಕ್ಕೂ ಯಾವ ಯಜಮಾನರ ಒಟ್ಟಿಗೆ ಸೇರ್ಕೊಳ್ಬೇಕಾದವನು ಮೊದಲು ಮಾಡಬೇಕಾದ ಜಾಗ್ರತೆ ಅದು.
ಯಾವುದು?
ಸಂಬಳ ನಿರ್ಣಯ
ಹಾ, ಹೆಚ್ಚಾಗಲಿ ಕಡಿಮೆ ಆಗಲಿ
ಅಲ್ಲ, ಎಷ್ಟು ಎನ್ನುವುದು ಪ್ರಶ್ನೆ ಬೇರೆ.
ಎಷ್ಟಾದ್ರೂ ಅದೊಂದು ನಿರ್ಣಯ.
ಈಗ ನನಗೆ ಅದು ಯಾಕೆ ನಾಳೆ ನಾವು ತಕ್ಕೊಂಡದ್ದು ಹೆಚ್ಚಾಗಬಾರ್ದು.
ಹಾ ಹಾ ಹ್ಮ್ ಲೆಕ್ಕ ಮೀರಿ ಹೋಗಬಾರ್ದು.
ಸಂಬಳ ನಿರ್ಣಯ ಮಾಡಿಕೊಳ್ಳದೆ ಹೋದ್ರೆ ನಾವು ಕೊನೆಗೆ ಅಗತ್ಯಕ್ಕಿಂತ ಹೆಚ್ಚಿಗೆ ತಕೊಳ್ಳೋದು, ಅದರಿಂದ ಮತ್ತೆ ತಾಪತ್ರೆ ಆಗುವುದು ಅಲ್ವಾ?
ಹಾ ಹಾ ಸರಿ. ಹಾ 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 ಬರುವ ವರ್ಷವೂ ಇಲ್ಲೇ ಇರಬೇಕು.
ಎಲ್ಲಿ ಹೋಗ್ತೆ? ಆರಾಗಲೇ ಬೇಡ, ಅದೆಲ್ಲ ಬೇಡ, ಅದಕ್ಕಾಗಲ್ಲ.
ಹಾ ಹಾ ಹಾ
ನಾವು ಇರುವುದಾದ್ರೂ ಆ ಒಂದು ವ್ಯಾಪ್ತಿ ಒಳಗೆ ನಾವು ತಕೊಳ್ಬೇಕು ಹೊರತು ಹೆಚ್ಚಿಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸಂಬಳ ಕೇಳಿದ್ದೆ ಬಿಟ್ಟರೆ ಸಂಬಳ ಎಷ್ಟು ಬೇಕಿದ್ರು ಕೊಡಿ.
ಸರಿ. ಹಾ ನೀನು ಕೇಳಿದಷ್ಟನ್ನು ನಾನು
ಬೇಡ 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 ಬೇಡ, ನಾ ಕೇಳಿದೆ ಅಂತ ಆಗ್ಬಾರ್ದು, ನಾ ಕೇಳ್ಕೊಟ್ಟದ್ದು ಅಂತ ಬೇಡ.
ಹಾ ಹಾ
ನೀವು ಮನಸ್ಸು ಮಾಡಿ ಪ್ರೀತಿಯಿಂದ ಎಷ್ಟೇ ಕೊಡಿ ಸಾಕು.
ಹಾ ಹಾ ಹೌದಲ್ಲ?
ನಾನು ನೀವು ಹೇಳ್ದೆ
ನಿಗದಿಪಡಿಸಿದ ಸಂಬಳ ನಿನಗೆ ಲಭ್ಯ.
ಆಯ್ತು. ನಮೋ ನಮಃ.
ಜನಪತಿ
ವನಪಾಲಕರು ಬಂದು ದೂರನ್ನು ಕೊಡ್ತಾ ಇದ್ದಾರೆ. ವನದಲ್ಲಿ ಮೃಗಗಳ ಹಾವಳಿ ರಕ್ಷಣೆ ಮಾಡಬೇಕು ಎನ್ನುವುದಾಗಿ ಅವರಿಗೆ ಅಭಯವನ್ನು ನೀಡಿದ್ದೇನೆ. ಶಬರ ಪಡೆಯನ್ನು ಕೂಡಿ
ನಮೋ ನಮಃ.
ಪುಣ್ಯಾತ್ಮ,
ಅವಸರದಲ್ಲಿ ಹೊರಟಿದ್ದೀರಿ ನೀವು.
ನೀನೊಂದು ಅಷ್ಟಷ್ಟು ಹೊತ್ತಿಗೆ ಒಂದು ನಮಗೆ ಅಡ್ಡ ಆಗುವುದು.
ನಾವು ಅಡ್ಡ ಬಂದ್ರೆ ತೊಂದರೆ ಇಲ್ಲ,
ಎಲ್ಲಾದ್ರೂ ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ಹಾಗೆ ಅಡ್ಡ ಬರಬಾರದು ಎನ್ನುವ ಪ್ರಜ್ಞೆ ಇಲ್ವ ನಿನಗೆ?
ಬರಬಾರ್ದು ಅಂತ ನನಗೂ ಗೊತ್ತುಂಟು.
ಹಾ,
ನಾ ಬರ್ದೆ ಹೋದ್ರೆ ನೀವು ಮುಂದೆ ಹೋಗುರಿ ಅಂತಲೂ ಗೊತ್ತು.
ನಾನು ಹೋಗ್ತಿದ್ದೆ, ನೀನ್ ಯಾಕೆ ಬಂತ ಅಡ್ಡದ್ದು?
ಅದಕ್ಕೇನೆ ಅಡ್ಡ ಬಂದದ್ದು.
ಏನು?
ಇದು ನಿಮ್ಗೊಂದು ವಿಷಯ ಹೇಳ್ತೇನೆ.
ಹಾ
ತಾವು ಎಲ್ಲೋ ಹೊರಟಾಗ ಉಂಟು, ಎಲ್ಲಿಗೆ ಅಂತ ಕೇಳಿದ್ರೆ ತಪ್ಪಾಗ್ತದೆ.
ಹೌದು. ಹಾ, <laughs> ಇದು ಸಂಸ್ಕಾರ ಇದ್ದವರ ಲಕ್ಷಣ.
ಎಷ್ಟು ದೂರ? ಹಾ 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 ಹೌದಾ?
ನಾನೀಗ ಹೊರಟು ನಿಂತದ್ದು ಮೃಗಬೇಟೆ. ನಮ್ಮವರೆಲ್ಲ ಬಂದು ತಿಳಿಸಿದ್ರು ವನದಲ್ಲಿ ಮೃಗಗಳ ಹಾವಳಿ ಎನ್ನುವುದಾಗಿ.
ಹಾ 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 ಹಾ
ಅವರಿಗೆ ಧೈರ್ಯದ ಮಾತನ್ನು ಹೇಳಿದ್ದೇನೆ, ಶಬರ ಪಡೆಯನ್ನು ಕೂಡ್ಕೊಂಡಿದ್ದೇನೆ. ಈಗ ಮೃಗಬೇಟೆಗೆ ಅಂತ ಹೊರಟೆ.
ನಾನು ಬರ್ತೇನೆ.
ಅದದ್ದು
ನಾನು
ಎಲ್ಲಿ ಹೆಡ್ಡೆ ಪುಣ್ಯಾತ್ಮ, ನಾನು ಹೊರಟದ್ದು ಪೇಟೆಗೆ, ಪೇಟೆಗಲ್ಲ.
ಯಾಕೆ? ಹಾ, ಪೇಟೆಗಾದ್ರೆ ಬರುವುದಿಲ್ಲ.
ಯಾಕೆ ಹೇಳಿದ್ದು?
ಹಾ
ಈಗ ಮೃಗಬೇಟೆಗೆ ನಾನು ಹೋಗುವುದು ಘೋರ ಕಾಡಿಗೆ.
ಹೌದು.
ಆ ಕಾಡು ಅಂತ ಹೇಳಿದ್ರೆ ಪ್ರಾಣಿಗಳಿಂದಲೇ ಕೂಡಿರುವುದು.
ಹಾ, ಕ್ರೂರ ಪ್ರಾಣಿಗಳು ಇರ್ತದೆ.
ನೀನು ಎಷ್ಟೊತ್ತಿಗೆ ಎಲ್ಲಿರ್ತೀಯ ಅನ್ನೋದು ಗೊತ್ತಾಗುವುದಿಲ್ಲ.
ಹಾ,
ಅವಸರದಲ್ಲಿ ನಾನು ಬಾಣ ಬಿಡುವಾಗ ನೀನು ಅಡ್ಡ ಬಂದು ನೀನು ಪ್ರಾಣಿ ಅಂತ ತಿಳ್ಕೊಂಡು ನಿನಗೆ ಬಾಣ ಬಿಟ್ಟರೆ ನಿನ್ನನ್ನೊಂದು ಧರ್ಮಕ್ಕೆ ನಾನು ಕೊಲ್ಲಬೇಕಲ್ಲ.
ನಾವು ಈ ಬಾಣಕ್ಕೆ ಸಿಗುವವರೆಲ್ಲ ಅಲ್ಲ ನಾವು.
ಹೌದಾ?
ಅಯ್ಯಪ್ಪ, ಇಲ್ಲೇ ಹೋದ್ರೆ ಕುದುರೆ ಕಾಲಡಿಗ ಸಾಯುವುದಿಲ್ವಾ?
ಆ ಆ ಆ ಒಂದು ನಮ್ಮಿಂದ ಆಗುವ ಪ್ರಮಾದ.
ಈ ಪರಿಸ್ಥಿತಿಯಲ್ಲಿದ್ರು ಆ ಜಾಗ್ರತೆ ಇದ್ದವ ನಾನು.
ಇನ್ನೊಂದು ಕಷ್ಟ ಉಂಟು, ನೀನು ಬರುವುದರಿಂದ ನಿನಗೇ ಕಷ್ಟ.
ಏನು? ಯಾಕೆ?
ಉಪ್ಪು ತಗ್ಗುಗಳಿಂದ ಏರು ತಗ್ಗುಗಳಿಂದ ಕೂಡಿರುವುದು ಕಾಡು,
ಅಲ್ಲಿ ಸಮತಟ್ಟಾದ ಪ್ರದೇಶ ಕಡಿಮೆ.
ಗುಡ್ಡಗಾಡು ಪ್ರದೇಶ.
ಹೌದು ಹೌದು
ನೀನು ನೋಡಿದ್ರೆ ಒಂದು ಒಂದೂವರೆ, ಒಂದು ಕಾಲು ಉದ್ದ ಇನ್ನೊಂದು ಕಾಲು ಗಿಡ್ಡ.
ಹೌದು.
ನಿನ್ನಂಥವನನ್ನು ಕರ್ಕೊಂಡು ಹೋದ್ರೆ ನಾನು ನಿನ್ನನ್ನು ನೋಡ್ಕೊಳ್ಳುವುದ ಬೇಟೆ ಆಡುವುದ?
ಅಲ್ಲ, ಪೇಟೆಗೆ ಜಾತ್ರೆಗೆ ಹೋಗುವವರಿಗೆಲ್ಲ ಒಂದು ಒಂದೂವರೆ ಆದ್ರೆ ತಾಪತ್ರೆ.
ಹಾ,
ಈ ಗುಡ್ಡ ಬೆಟ್ಟಕ್ಕೆ ಹೋಗುವವ್ರಿಗೆ ನಮ್ಮಂತವ್ರಿಗೆ ತಾಪತ್ರೆ ಇಲ್ಲ.
ಹೌದಾ?
ಒಂದು ಕಾಲು ಉದ್ದ, ಒಂದು ಕಾಲು ಗಿಡ್ಡ.
ಹಾ, ತಾಪತ್ರಯ ಆಗುವುದಿಲ್ಲ.
ತಗ್ಗು ಪ್ರದೇಶ ಎತ್ತರ ಪ್ರದೇಶ ಇರುವುದಿಲ್ವಾ?
ಹಾಗೆ ಹೌದು.
ಏರುಪೇರು ನಮಗನುಕೂಲ.
ಹೇಗೆ?
ಆ ತಗ್ಗಿದ್ದ ಪ್ರದೇಶದಲ್ಲಿ ಉದ್ದ ಕಾಲಿಡ್ತೇವೆ, ಎತ್ತರ ಇದ್ದ ಪ್ರದೇಶದಲ್ಲಿ ಗಿಡ್ಡ ಕಾಲಿಡ್ತೇವೆ.
ಹಾ ಹಾ,
ಆ ಜಾಗದಲ್ಲಿ ನಾವು ಸರಿಯಾಗಿ ನಡ್ಕೊಂಡು ಹೋಗುವ ಸಾಧ್ಯತೆ ಉಂಟು.
ಓ, ಹಾಗಾದ್ರೆ
ಸಮತಟ್ಟಾದ ಜಾಗದಲ್ಲಿ ಹೋಗುವಾಗಲೇ ಒಂದು ಒಂದೂವರೆ ಒಂದು ಒಂದೂವರೆ ಆಗ್ತದೆ.
ಈ ಗುಡ್ಡಗಾಡು ಪ್ರದೇಶದಲ್ಲಿ ಕಾಲುಗಳೆರಡು ಸರಿ ಇದ್ದವನಿಗೆ ಕಷ್ಟ, ಈ ಒಂದೂವರೆ ಆದವನಿಗೆ ಕಷ್ಟ ಇಲ್ಲ.
ತಾವು ಕಷ್ಟ, ಅದು ಅನುಕೂಲ.
ಹೌದಾ?
ಹಾ, ಹೊರೆ ಇದ್ದದ್ದು ಎತ್ತರ ಜಾಗದಲ್ಲಿ ಇಟ್ಟರೆ ಆಯ್ತು, ಇಡೀ ಇದ್ದದ್ದು ತಗ್ಗಿನ ಜಾಗದಲ್ಲಿ ಇಟ್ಟರೆ ಆಯ್ತು.
ಆ ಮಟ್ಟಿಗೆ ಒಂದು ಹೊಂದಾಣಿಕೆ.
ಆ ಹುಣೋಗುಂಟು.
ನೀನು ಆ
ಇನ್ನು ಕಾಡಿಗೆ ಬಂದ್ರೆ ಪ್ರಾಣಿಗಳು ಇರ್ತವೆ.
ಆ ಬಹಳ ಕಷ್ಟ.
ನನಗೆ ತಾಪತ್ರ ಇಲ್ಲ.
ಯಾಕೆ?
ನನ್ನ ನೋಡಿದ್ರೆ ನೀವು ಹೇಳ್ದಾಗೆ ಇದ್ಯಾವ ಜಾತಿ ಪ್ರಾಣಿ ಅಂತ ನೋಡ್ತೇ ಇರ್ತದೆ.
ಪ್ರಾಣಿಗಳು
ಅಷ್ಟೇ ಹೊಟ್ಟಿಗೆ ಹೊಡೆದ್ರೆ ಸೈನ್ಯ ನಿಮಗೂ ಅನುಕೂಲ.
ಆ ಆ ಆ ಪ್ರಾಣಿಗಳು ಇನ್ನೂ ನೋಡದೇ ಇರುವ ಹೊಸ ಪ್ರಾಣಿ ನಿನ್ನನ್ನೇ ನೋಡ್ತಾ ಇರುವಾಗ ಅಷ್ಟೊತ್ತಿಗೆ ನಾನು ಆ ಪ್ರಾಣಿಗೆ ಬಾಣ ಬಿಟ್ರೆ
ನೋಡ್ತೇ ಇರ್ತದೆ. ತಪ್ಪಿಗೆ ಹೊಡೆಬೇಡಿ, ಅಜ್ಜಿ ಹೊಡೆದ್ರೆ ಹಾಗಾಗಿ ನಾನು ಬರ್ತೇನೆ.
ಹಾಗಾಗುವುದಿಲ್ಲ. ಆ ಸರಿ, ನನಗೆ ಅನಾನುಕೂಲ ಆಗುವುದಿಲ್ಲ, ಅನುಕೂಲತೆ ಆಗ್ತದೆ ಅಂತ ಆದ್ರೆ, ನಿನಗೆ ಇಷ್ಟ ಉಂಟು ಅಂತ ಆದ್ರೆ ಬರುವುದಕ್ಕೇನು ತೊಂದರೆ ಇಲ್ಲ.
ಹಾ ಹಾ, ಏನು?
ಆದ್ರೆ ಒಂದು ಎಚ್ಚರಿಕೆ, ನನಗೆ ನೀನ್ ಜೊತೆ ಬರುವುದರಿಂದ ನನಗೆ ರಗಳೆ ಆಗಬಾರದು. ನಿನ್ನ ಕೆಲಸ ಏನು ಅಂತ ನೀನೇ ನೋಡ್ಕೊಳ್ಬೇಕು, ಬಿಟ್ರೆ ನಾನು ನಿನ್ನನ್ನು ಹೊತ್ಕೊಂಡು ತಿರುಗುವ ಹಾಗೆ.
ಆ ಕಲ್ಪನೆ ಕೂಡ ಮಾಡಬೇಡಿ.
ಮತ್ತೆ ವರ್ಷ ಹೊತ್ತಿ ನನ್ನನ್ನು ಕರೆದು ಇದೊಂದು ಮಾಡಿ ಅದೊಂದು ಮಾಡಿ ಇಲ್ಲ ಸ್ವಲ್ಪ ಹಿಡ್ಕೊಳ್ಳಿ.
ಯಾರು ಓ ಎಂತ ಆ ಪ್ರಜ್ಞೆ ಇಲ್ಲದೆ ಹೋದವ್ರ ಹತ್ರ ಹೇಳ್ಬೇಕು. ನೀವು ಯಾರು, ನಿಮ್ಮ ಯೋಗ್ಯತೆ ಏನು, ನಿಜವಾಗಿ ನಿಮ್ದು ಇಡ್ಲಿಕ್ಕೆ ಪುರ್ಸೊತ್ತಿಲ್ಲ, ನಾನೇ ಹಿಡ್ಕೊಂಡೆ.
ಪುಣ್ಯಾತ್ಮ. ಹಾ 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 ಅದು ಗೊತ್ತಿದೆಯಲ್ಲ,
ಅರ್ಥ ಆಯ್ತಾ ನಿಮ್ಗೆ? ಬಿಟ್ರೆ ನನ್ನನ್ನು ಹಿಡ್ಕೊಳ್ಳಿ ಹೇಳುವ ಮಾತು ಬರ್ತದ?
ಆ ಸನ್ನಿವೇಶ ಸೃಷ್ಟಿಯಾಗಬಾರ್ದು.